ಸರ್ಕಾರಿ ಆಸ್ಪತ್ರೆಯ ಒಂದು ನೆಗ್ಲಿಜೆನ್ಸಿ, ಡಾಕ್ಟರ್ ಬಂದಂತೆ ಡ್ಯೂಟಿ, ಹೇಳೋರಿಲ್ಲ ಕೇಳೋರಿಲ್ಲ. ಅಲ್ಲಿರುವಂತ DHOಗಳಿಗೆ ಏನ್ ಮಾಡ್ತಾರೆ ಏನೋಪ್ಪ, ಆ ಬಗ್ಗೆ ಒಂದು ಅಪ್ಡೇಟ್ ಬರ್ತಾ ಇದೆ, ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ. ಅಲಿಪುರ ಸರ್ಕಾರಿ ಆಸ್ಪತ್ರೆ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಇದೆ. ಒಂದೊಂದಾಗಿ ಬೆಳಕಿಗೆ ಬರ್ತಾ ಇರುವಂತಹ ಆಸ್ಪತ್ರೆಗಳ ಅವ್ಯವಸ್ಥೆ. ಗೌರಿಬಿದನೂರು ಆಸ್ಪತ್ರೆ ಆಯಿತು, ಇದೀಗ ಅಲಿಪುರ ಆಸ್ಪತ್ರೆ ಸರದಿ. ವೈದ್ಯರು ರೋಗಿಗಳಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ಆರೋಪ ಕೇಳಿ ಬರ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಅಲಿಪುರದ ಸರ್ಕಾರಿ ಆಸ್ಪತ್ರೆ ಇದು. ವೈದ್ಯರು ಬೇಕಾಬಿಟ್ಟಿ ಬರ್ತಾರೆ, ರೋಗಿಗಳಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ನೋಡಿ, ಬೇಕಾಬಿಟ್ಟಿ ಬರ್ತಾರೆ ಆ ವೈದ್ಯರು. ಯಾವಾಗ ಬಂದ್ರು ಅವತ್ತೇ ಡ್ಯೂಟಿ ಅಂತೆ ವೈದ್ಯರದ್ದು. ಬೆಳಗ್ಗೆ ಬಂದ್ರೆ ಬೆಳಗ್ಗೆ ಡ್ಯೂಟಿ, ಮಧ್ಯಾಹ್ನ ಬಂದ್ರೆ ಮಧ್ಯಾಹ್ನ ಡ್ಯೂಟಿ, ರಾತ್ರಿ ಬಂದ್ರೆ ರಾತ್ರಿ ಡ್ಯೂಟಿ.
ಹ್ಮ್ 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 ಮನ್ಸ್ ಬಂದಾಗೆ.
ಹೇಳೋರಿಲ್ಲ ಕೇಳೋರಿಲ್ಲ.
ಹ್ಮ್
ರೋಗಿಗಳು ಪಾಪ ಅಲ್ಲಿ ಒತ್ತಾಡ್ತಿದ್ದಾರೆ. ಅಲ್ಲಿ ಬರೋದು ರೋಗಿಗಳ್ರಿ, 5 ಸ್ಟಾರ್ ಹೋಟ್ಲಿಗೆ ತಿನ್ನೋ ಕುಣಕ್ ಬರೋದಲ್ಲ, ರೋಗಿಗಳವರು.
ಹ್ಮ್
ಒಂದು ನಿಮಿಷನೂ ಕೂಡ ನಮ್ಗೆ ಸೂಪರ್ ಮಿನಿಟ್ ಅಂತ ಹೇಳ್ತಾರಲ್ಲ, ಅಕಸ್ಮಾತ್ ಏನಾದ್ರೂ ಆದ್ರೆ ಅಲ್ಲಿ ರೋಗಿಗಳು ಏನಾದ್ರೂ ಮೃತಪಟ್ರೆ ಯಾರು ಹೊಣೆ? ಹಾಗಾದ್ರೆ ಅಲ್ಲಿ ಬರ್ತಾ ಇರೋರೇ ರೋಗಿಗಳು, ಆರೋಗ್ಯ ಸಮಸ್ಯೆ, ಆರೋಗ್ಯ ಸರಿ ಇಲ್ಲ ಅಂತ ಬರ್ತಾ ಇರೋರು. ನೀವು ಬೇಕಾಬಿಟ್ಟಿ ಬಂದು ಡ್ಯೂಟಿ ಮಾಡೋದಾದ್ರೆ ನೀವ್ ಯಾಕಲ್ಲಿ ಡಾಕ್ಟರ್ ಆಗ್ಬೇಕು? ಹಾಗಾದ್ರೆ ನಿಮ್ಮನ್ನ ಹೇಳೋರು ಕೇಳೋರು ಇಲ್ವಾ? ಹಾಗಾದ್ರೆ DHಗಳಿಗೆ ಏನ್ ಮಾಡ್ತಾರೆ, ಅವ್ರಿಗೆ ಏನ್ ಕೆಲಸ ಇದೆ? ಹಾಗಾದ್ರೆ ತಿಂಗಳ ತಿಂಗಳ ಭೇಟಿ ಮಾಡಲ್ವಾ? ಹಾಗಾದ್ರೆ ಆಸ್ಪತ್ರೆ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಏನಾಗ್ತಿದೆ ಆಸ್ಪತ್ರೆಯಲ್ಲಿ, ಡಾಕ್ಟರ್ ಸರಿಯಾಗಿ ಬರ್ತಾ ಇದ್ರ ಇಲ್ವಾ, ಏನ್ ಕತೆ, ಅಟೆಂಡೆನ್ಸ್ ಎಲ್ಲ ಚೆಕ್ ಮಾಡ್ತಿದ್ರ ಇಲ್ವಾ, ಏನಾಗ್ತಿದೆ? ಹಾಗಾದ್ರೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ, ಆರೋಗ್ಯ ಸಚಿವರೇ, ಸ್ವಲ್ಪ ಕಂಡ್ಕೊಳ್ಳಿ. ಬರೀ ಈಗ ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇದೇ ಆಗ್ತಿದೆ, ಜಾತಿ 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 ಸಮೀಕ್ಷೆ, ಜಾತಿ ಜನಗಣತಿ, ವೋಟ್ ಬ್ಯಾಂಕ್ಗೋಸ್ಕರ ಎಷ್ಟೆಲ್ಲ ಒದ್ದಾಡ್ತಾರಪ್ಪ.
ಹ್ಮ್
ಇದಕ್ಕೆ ನೀವು ಕೊಡಿ, ಇದಕ್ಕೆ ಟೈಮ್ ಕೊಡಿ, ಇದಕ್ಕೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ. ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆನ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಅದ್ರ ಬಗ್ಗೆ ಗಮನ ಕೊಡಿ ಮಾನ್ಯ ಸಚಿವರೇ. ಕ್ಯಾಬಿನೆಟ್ ನಲ್ಲಿರುವಂತ ಪ್ರತಿಯೊಬ್ಬರು ಸಚಿವರು ಕೂಡ ಅದ್ರ ಬಗ್ಗೆ ಗಮನ ಕೊಡಿ. ಜಾತಿ ಗಣತಿ ಸಮೀಕ್ಷೆ, ಅದ್ಯಾವುದೋ ಅಂತೆ, ಇದ್ಯಾವುದೋ ಸಮುದಾಯ ಅಂತೆ, ಅವರೇನೋ ಕೇಳಿದ್ರು ಇವರು, ಅದ್ರ ಬಗ್ಗೆ ಎಷ್ಟು ಕಾನ್ಸಂಟ್ರೇಷನ್ ಮಾಡ್ತಾರಪ್ಪ, ಎಷ್ಟು ಮೀಟಿಂಗ್ ಮಾಡ್ತೀರಿ ನೀವು?
ರಾಜಕೀಯ ಮಾಡ್ಬೇಕಲ್ಲ ಅದ್ರಲ್ಲಿ.
ಯಾಕೆ ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ನಿಮ್ಗೆ ಗಮನ ಆಗ್ತಿಲ್ಲ? ಒಂದು ರೋಡ್ ಒಳ್ಳೆ ಚೆನ್ನಾಗಿಲ್ಲ ಯೋಗ್ಯತೆಗೆ. ಬೆಂಗಳೂರು ಹೋಗಿ ನೀವು ಡೈಲಿ ತಿರ್ಗೋ ರೋಡು, ಡೈಲಿ ತಿರ್ಗೋ ರೋಡ್ ರೀ ಅದು. ರೋಡ್ಗಳೆಲ್ಲ ಬೆಂಗಳೂರಲ್ಲಿ ಮಿನಿಸ್ಟರ್ಗಳು ಯಾವ್ದೋ ಹಳ್ಳಿ ರೋಡ್ ಬಿಟ್ಬಿಡಿ, ನಿಮ್ಮಂತವರೆಲ್ಲ ಹೋಗದೆ ಎಷ್ಟು ವರ್ಷ ಆಯ್ತೋ ಗೊತ್ತಿಲ್ಲ, ಹಳ್ಳಿ ಕಡೆ ಎಲ್ಲ ಭೇಟಿ ಕೊಡದೆ. ಮಿನಿಸ್ಟರ್ ಆದ್ರ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಂತ ಇರ್ತಾರೆ, ಜಿಲ್ಲೆಗೆ ಹೋಗದೇ ಇಲ್ಲ ಕೆಲವರೆಲ್ಲ. 5 ವರ್ಷ ಸರ್ಕಾರ ಬಿದ್ದರು ಹೋದ್ರು ಜಿಲ್ಲೆಗೆ ಹೋಗದೆ ಇರೋರು ಎಷ್ಟೋ ಮಂದಿ ಇದ್ದಾರೆ ಮಿನಿಸ್ಟರ್ಗಳು.
ಇಲ್ಲಿ ಬೆಂಗಳೂರಲ್ಲಿ ರೋಡ್ ಕೆಡ್ದಾಗಿದೆ ಅಂತ ಹೇಳಿದ್ರೆ ಗುಂಡಿ ಅಂದ್ರೆ ಕೇಳೋದು ಬೇಡ, ಮುಚ್ಚಾಕ್ ಬಿಡ್ಬೋದು ಯಾರನ್ನಾದ್ರೂ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಆಕ್ಸಿಡೆಂಟ್ ಆದ್ರೆ ಕೇಳೋರಿಲ್ಲ, ಅವ್ರು ಯಾರೋ ಫ್ಯಾಮಿಲಿಗೆ 1 ಲಕ್ಷ 2 ಲಕ್ಷ ಕೊಟ್ಬಿಟ್ಟು ಕೈ ತೊಳ್ಕೊಂಡ್ ಬಿಡ್ತಾರೆ. ಯಾರ ದುಡ್ಡು? ಟ್ಯಾಕ್ಸ್ ದುಡ್ಡು. ಇದಕ್ಕೆಲ್ಲ ಹೋಗುತ್ತಲ್ಲ, ಏನ್ ಮಾಡ್ತಾರೆ? ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಶಾಲೆ, ಮೂಲಭೂತ ಸೌಕರ್ಯ ಇದೆಲ್ಲ. ಮೂಲಭೂತ ಸಂವಿಧಾನಬದ್ಧವಾಗಿ ಮಾತಾಡ್ತಿರಲ್ಲ ಕಾಂಗ್ರೆಸ್ನವರೆಲ್ಲ, ಮಾತಿದ್ರೆ ಸಂವಿಧಾನವಾಗಿ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ ಗೊತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ ಗೊತ್ತಾ ಅಂತ ಕೇಳ್ತಾರಲ್ಲ, ಮೂಲಭೂತ ಸೌಕರ್ಯ ಜನ ಕೇಳ್ತಿದ್ದಾರೆ.
ಎಸ್ ನೋಡಿ, ಇನ್ನು ಈ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ಇದ್ರೂ ಕೂಡ ನೋ ಯೂಸ್. ಆಂಬ್ಯುಲೆನ್ಸ್ ಕೇಳಿದ್ರೆ ಡೀಸೆಲ್ಗೆ ಹಣ ಕೇಳ್ತಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಮೃತ ಬಾಣಂತಿಯನ್ನ ಆಂಬ್ಯುಲೆನ್ಸ್ ಬಿಟ್ಟು ಆಟೋದಲ್ಲಿ ಕಳಿಸಿದ್ದಾರಂತೆ. ಸಾರ್ವಜನಿಕರಿಂದ ಅಲಿಪುರ ಸರ್ಕಾರಿ ಆಸ್ಪತ್ರೆ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅಲಿಪುರದಲ್ಲಿ ಸರ್ಕಾರಿ ಆಸ್ಪತ್ರೆ ಬೇಡ, ಬಾಗಿಲು ಮುಚ್ಚಿ ಅಂತ ಹೇಳಿ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ ಇಲ್ಲಿನ ಜನ. ಇತ್ತೀಚೆಗೆ ನಡೆದ ಬಾಣಂತಿ ಸಾವು ವಿಚಾರವಾಗಿ ನಡೆದ ಸಭೆಯಲ್ಲಿ ಆರೋಪ ಮಾಡ್ತಾ ಇರುವಂತದ್ದು. ಕಂಡರು ಕಾಣದಂತೆ ಸುಮ್ಮನೆ ಕುಳಿತಿದ್ದಾರೆ ಇಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳು.
ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಇದ್ದಾರೆ. ಹರೀಶ್, ಏನ್ ಕತೆ ಇದು, ಏನಾಗ್ತಿದೆ ಹಾಗಾದ್ರೆ? ಹೇಳೋರ್ ಕೇಳೋರ್ ಯಾರು ಇಲ್ವಾ ಹಾಗಾದ್ರೆ?
ಎಸ್ ನಿಕೇಶ್, ಇತ್ತೀಚೆಗೆ ಗೌರಿಬಿದನೂರು ಸಾರ್ವಜನಿಕ ಹಾಸ್ಪಿಟಲ್ ಅಲ್ಲಿ ಒಂದಲ್ಲ ಒಂದು ಅವ್ಯವಸ್ಥೆ ಕಂಡು ಬರ್ತಾ ಇದೆ. ಒಂದರಿಂದ ಒಂದು ಬೆಳಕಿಗೆ ಬರ್ತಾ ಇದೆ. ಇತ್ತೀಚೆಗೆ ವೈದ್ಯರ ನಿರ್ಲಕ್ಷ್ಯದಿಂದ ಒಂದು ಬಾಣಂತಿ ಕೂಡ ಸಾವನ್ನಪ್ಪಿರುವುದು. ಅದ್ರ ಬೆನ್ನಲ್ಲಿ ಅಲ್ಲಿಪುರ ಸರ್ಕಾರಿ ಹಾಸ್ಪಿಟಲ್ ಮೇಲೆ ಸಾರ್ವಜನಿಕರು ಬೆಳಕು ತೋರಿಸ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಡಾಕ್ಟರ್ ನೆಗ್ಲಿಜೆನ್ಸಿ ಮಾಡ್ತಾರೆ, ಬಟ್ ಟೈಮ್ ಸರಿಯಾಗಿ ಬರಲ್ಲ, ಮತ್ತೆ ಬಂದಿರುವಂತ ವ್ಯಕ್ತಿ ರೋಗಿಗಳಿಗೆ ಸರಿಯಾಗಿ ಸ್ಪಂದಿಸಲ್ಲ ಅಂತ ದುರಹಂಕಾರ ಮಾತಾಡ್ತಾರೆ ಅನ್ನೋದು ಆರೋಪ ಕೇಳಿ ಬರ್ತಾ ಇದೆ. ಮತ್ತೆ ಇನ್ನೊಂದೇನಂದ್ರೆ ಇತ್ತೀಚೆಗೆ ಸಾವನ್ನಪ್ಪಿದ್ದ ಬಾಣಂತಿ ಫಸ್ಟ್ ಆಫ್ ಆಲ್ ಇಲ್ಲೇ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಹೋಗಿರ್ತಾರೆ. ಇಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಗೌರಿಬಿದನೂರು ಕಳಿಸ್ತಾರೆ. ಬಟ್ ಆಂಬ್ಯುಲೆನ್ಸ್ ಕೊಟ್ರೆ ಅಂದ್ರೆ ಡೀಸೆಲ್ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅವರು ಖಾಸಗಿ ಆಟೋದಲ್ಲಿ ಅಲ್ಲಿ ಹೋಗಿರ್ತಾರೆ. ಹಾಗಾಗಿ ಪ್ರತಿಯೊಂದು ಅವ್ಯವಸ್ಥೆ ಬಗ್ಗೆ ಅಲ್ಲಿ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ನಿಕೇಶ್.
ಸರ್ಕಾರ ಹೇಳುತ್ತೆ ನಾವೆಲ್ಲಾ ಸೌಲಭ್ಯಗಳನ್ನ ಕೊಡ್ತಾ ಇದ್ವಿ ಅಂತ ಹೇಳುತ್ತೆ, ಅಲ್ಲೇನಾದ್ರೂ ಉಪಯೋಗಿಸ್ಕೊಳ್ಳೋದು ಕಷ್ಟ ಆಗ್ತಿದೆ ಹಾಗಾದ್ರೆ ಅಧಿಕಾರಿಗಳಿಗೆ? ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರೆ, DHOಗಳು ಏನ್ ಮಾಡ್ತಾರೆ, ಅವ್ರ ಗಮನಕ್ಕೆ ಏನಾದ್ರೂ ಬಂದಿದ್ಯಾ?
ಬಂದಿಲ್ಲ ಅನ್ನೋದಕ್ಕಿಂತ ಎಲ್ಲರಿಗೂ ಗೊತ್ತಿರೋ ವಿಷಯನ ನಿಕೇಶ್, ಇದು ಎಲ್ಲರ ಗಮನಕ್ಕಿದೆ. ಬಟ್ ಏನಾದ್ರು ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು ಅಷ್ಟೇ, ಅಧಿಕಾರಿ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಎಲ್ಲರೂ ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ರು DH ಹೋದ್ರು, TH ಹೋದ್ರು, ಬಂದೊಬ್ರು ವಿಸಿಟ್ ಮಾಡಲ್ಲ, ಏನು ಅಂತ ಕೇಳಲ್ಲ, ನಮ್ಗೆ ಹಾಸ್ಪಿಟ್ಲೇ ಬೇಡ ಅಂತ ಸಲಹೆ ಆರೋಪ ಮಾಡ್ತಾ ಇದ್ದಾರೆ ನಿಕೇಶ್ ಅಲ್ಲಿ.
MLA ಏನ್ ಹೇಳ್ತಾರೆ?
ನಿಕೇಶ್ ಅವರು ಇದ್ರ ಬಗ್ಗೆ ಪ್ರತಿಕ್ರಿಯೆ ಏನು ಕೊಟ್ಟಿಲ್ಲ. ಆಲ್ಮೋಸ್ಟ್ ಎಲ್ಲ ಗೊತ್ತಿರೋ ಸಂಗತಿನೇ, ಯಾರು ಗೊತ್ತಿಲ್ಲ ಅಂತ ಏನಿಲ್ಲ ಅಲ್ಲಿ, ಎಲ್ಲ ಗೊತ್ತಿರೋ ವಿಷಯನೇ. ಬಟ್ ಯಾರು ತಲೆ ಕೆಡಿಸ್ಕೊಂತ ಇಲ್ಲ ಅಷ್ಟೇ ಅಲ್ಲಿ.
ಯಾಕಂತೆ?
ಒಂದೆರಡಲ್ಲ, ಪ್ರತಿಯೊಂದು ಹಾಸ್ಪಿಟಲ್ ಇದೇ ವ್ಯವಸ್ಥೆ ಇರೋದು. ಒಂದೆರಡು ಅಂತ ಹೇಳ್ತಾರೆ, ತಾಲೂಕ್ ಫುಲ್ ಒಂದರಿಂದ ಒಂದು ಅವ್ಯವಸ್ಥೆ ಕಂಡು ಬರ್ತಾನೆ ಇದೆ. ಹಾಗಾಗಿ ಮೊನ್ನೆ ಇತ್ತೀಚೆಗೆ ಒಂದು ಸಭೆ ಅದರಲ್ಲಿ ಪ್ರತಿ ಅಲ್ಲಿ ಸ್ಥಳೀಯ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ ನಿಕೇಶ್ ಅಲ್ಲಿ.
ಡಾಕ್ಟರ್ ಎಷ್ಟು ಗಂಟೆ ಬರ್ತಾರೆ, ಏನ್ ಕತೆ, ಎಷ್ಟು ಡಾಕ್ಟರ್ ಇದ್ದಾರೆ?
ನಿಕೇಶ್ ಹೇಳ್ಬೇಕು ಅಂದ್ರೆ ಅಲ್ಲಿರೋದು ಅಲ್ಲಿಪುರದಲ್ಲಿ 20,000 ಜನ ಜನಸಂಖ್ಯೆ ಇದೆ ಅಲ್ಲಿ.
ಹ್ಮ್ ಹ್ಮ್
ಅಷ್ಟು ಸಾವಿರ ಜನಸಂಖ್ಯೆ ಒಂದು ಹಾಸ್ಪಿಟಲ್ ಇದೆ.
ಹ್ಮ್
ಅದರಲ್ಲಿ ಒಬ್ಬ ಡಾಕ್ಟರ್ ಇದಾರಂತೆ. ಆದ್ರೆ ಡಾಕ್ಟರ್ ವೈದ್ಯರು ಸ್ವಲ್ಪ ಸಾಕಾಗಿಲ್ಲ ಅಂತ ಸ್ವಲ್ಪ ಕಂಪ್ಲೇಂಟ್ ಇದೆ. ವೈದ್ಯರು ಸ್ವಲ್ಪ ಒಬ್ರು ಇದ್ದಾರೆ, ಸಾಕಾಗ್ತಾ ಇಲ್ಲ. ಮತ್ತೆ ಅದರಲ್ಲೂ ಬೇರೆ ಬೇರೆ ಕಡೆ ಚೇಂಜ್ ಮಾಡ್ತಾರೆ. ಒಂದೆರಡು ದಿನ ಈ ಹಾಸ್ಪಿಟಲ್, ಒಂದೆರಡು ದಿನ ಬೇರೆ ಹಾಸ್ಪಿಟಲ್ ಚೇಂಜ್ ಮಾಡ್ತಾರೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ನಿಕೇಶ್ ಅಲ್ಲಿ.
ಅಲ್ಲ, ಈಗ ಜನರದ್ದು ಏನ್ ಆರೋಪ, ಜನರೇನ್ ಆಕ್ರೋಶಕ್ಕೆ ವ್ಯಕ್ತಪಡಿಸೋ ಕಾರಣ ಏನು, ಜನರ ಏನ್ ಆರೋಪ ಮಾಡ್ತಾ ಇದ್ದಾರೆ?
ಇರೋ ಡಾಕ್ಟರ್ ಸರಿಯಾಗಿ ನೋಡ್ತಾ ಇಲ್ಲ, ಟ್ರೀಟ್ಮೆಂಟ್ ಕೊಡಲ್ಲ. ಹೋಗಿದ್ದು ಹೋಗಿ ಗದರ್ಸ್ ಮಾತಾಡಿಸ್ತಾರೆ. ಬಂದು ಬನ್ನಿ ಸಲ ಬಂದು ಕುತ್ಕೊಡ್ರಿ, ಏನ್ ನಿಮ್ಗೆ ಅಷ್ಟು ಅರ್ಜೆಂಟ್ ಏನೋ ಅಂತ ಗದರ್ಸ್ ಮಾತಾಡಿಸ್ತಾರೆ. ಬಂದವ್ರಿಗೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಬಟ್ ಬಂದ್ರು ಅಷ್ಟೇ ಊಟಕ್ಕೆ ಅಂತ 1 ಗಂಟೆ ಹೋದ್ರೆ ಸಾಯಂಕಾಲ 5 ಗಂಟೆಗೆ ಬರ್ತಾರೆ ಅಂತ ಪ್ರತಿಯೊಂದು ಆರೋಪ ಮಾಡ್ತಾ ಇದ್ದಾರೆ.
ಓಕೆ, ಸ್ಟೋರಿ ಕಂಟಿನ್ಯೂ ಮಾಡಿ, ನೀವು ಅದ್ರ ಬಗ್ಗೆ ಮಾಹಿತಿಗಳನ್ನ ಪಡೆದುಕೊಳ್ಳಿ, ಮತ್ತೆ ಇದರ ಸುದ್ದಿಯನ್ನ ಬಿತ್ತರಿಸೋಣ, ಜನರಿಗೆ ಹೆಲ್ಪ್ ಮಾಡೋಗ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ರೆಬೆಲ್ TV ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯಕ್ಕಾಗಿ. ನೋಡೋಣ ಏನಾಗುತ್ತೆ ಅಂತ ಇದನ್ನ ಆರೋಗ್ಯ ಸಚಿವರ ಗಮನಕ್ಕೂ ಕೂಡ ತರ್ತೀವಿ. ಫಾಲೋಅಪ್ ಮಾಡಿ ಈ ಸ್ಟೋರಿನ.